Darshan ಅಡ್ಡದಲ್ಲಿ ಪವಿತ್ರ ಗೌಡ ಕಿಲಕಿಲ.
ಮನಸ್ಸು ಮಗು ತರ ಪ್ರೀತಿಯಲಿ
dboss ಸಫಾರಿಯಲ್ಲಿ ಪವಿತ್ರ ದಿಢೀರ್ ಪ್ರತ್ಯಕ್ಷ.
ಜಗತೂಗೋ ಜನನಿ ಜೀವದ ಜೀವತಾಯಿ.
Darshan ತೆಗೆದ ಫೋಟೋ ಜೊತೆಗೆ ಪವಿತ್ರ ಪೋಸ್.
ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ ಅಮ್ಮ ನೀನೇ.
Darshan ಮತ್ತೆ ಪವಿತ್ರ ಗೌಡ ಒಂದೇ ಕೇಸ್ನಲ್ಲಿ ಜೈಲನ್ನ ಸೇರಿದ್ರು. ಪವಿತ್ರ ಗೌಡ ಮತ್ತೆ Darshan ಅವರ ಅತ್ಯಾಪ್ತೆಯೂ ಹೌದು. ಇದೇ ಕಾರಣಕ್ಕೆ ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಜೈಲನ್ನ ಸೇರಿ ಇಬ್ಬರೂ ಸಹ ಜಾಮೀನಿನ ಮೇಲೆ ಹೊರಬಂದಿದ್ರು. ಆದ್ರೆ ಜೈಲಿನಿಂದ ಹೊರಬಂದ ನಂತರ ಇಬ್ಬರ ನಡುವೆ ಮಾತಿಲ್ಲ, ಕತೆ ಇಲ್ಲ ಅನ್ನುವಂತಿತ್ತು. ವಿಚಾರಣೆ ವೇಳೆ ಕೋರ್ಟ್ನಲ್ಲಿ ಅಕ್ಕಪಕ್ಕ ಎದುರು ಬದುರಾಗಿದ್ರು ಸಹ ಅಲ್ಲಿ ಬಿಟ್ರೆ ಬೇರೆ ಎಲ್ಲೂ ಸಹ ಮುಖಾಮುಖಿ ಭೇಟಿಯಾಗಿಲ್ಲ. ಆದ್ರೆ ಇದೀಗ ಖುದ್ದು ಪವಿತ್ರ ಗೌಡ ಅವರೇ Darshan ಅವರ ಫೇವರೆಟ್ ಅಡ್ಡಾದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ವಿಡಿಯೋ ಸಹ ಸಖತ್ ವೈರಲ್ ಆಗಿದೆ. Darshan ಆಪ್ತೆಯೂ ಆಗಿರುವಂತಹ ಪವಿತ್ರ ಗೌಡ ಅವರಿಗೆ ಅಶ್ಲೀಲವಾದಂತಹ ಮೆಸೇಜ್ ಅನ್ನ ಕಳಿಸಿದ್ದಕ್ಕೆ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿಯನ್ನ Darshan ಮತ್ತೆ ಪವಿತ್ರ ಗೌಡ ಹಾಗೆಯೇ ಅವರ ಇನ್ನಿತರರು ಸೇರಿ ಪಟ್ಟಣಗೆರೆ ಶೆಡ್ನಲ್ಲಿ ಕೊಲೆ ಮಾಡಿರುವಂತಹ ಆರೋಪ ಇದೆ. ಇದೇ ಕೇಸ್ನಲ್ಲಿ ಇಬ್ಬರು ಸಹ ಅರೆಸ್ಟ್ ಕೂಡ ಆಗಿ ಪರಪ್ಪನ ಅಗ್ರಹಾರ ಜೈಲನ್ನ ಸೇರಿದ್ರು. ಬಳಿಕ Darshan ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಕೂಡ ಮಾಡಲಾಗಿತ್ತು. ಹಲವು ತಿಂಗಳುಗಳ ಕಾಲ ಇಬ್ಬರು ಸಹ ಸೆರೆವಾಸದಲ್ಲೇ ಇದ್ರು. ಬಳಿಕ ಜಾಮೀನು ಸಿಕ್ಕಿದ್ರಿಂದ ಕೆಲ ತಿಂಗಳ ಹಿಂದೆ ಜೈಲಿಂದ ರಿಲೀಸ್ ಕೂಡ ಆಗಿದ್ರು. ಅಚ್ಚರಿ ಅಂದ್ರೆ ಜಾಮೀನು ಸಿಕ್ಕ ನಂತರ ಸಹ ಇವರಿಬ್ಬರ ನಡುವೆ ಯಾವ ರೀತಿಯ ಮಾತುಕತೆಯೂ ಸಹ ಇರಲಿಲ್ಲ. ಮೊದಲಿನಿಂದಲೂ ಸಹ ಪರಿಚಯ ಇದ್ದ ಇವರು ಒಂದೇ ಕೇಸ್ನಲ್ಲಿ ಜೈಲು ಸೇರಿದ ನಂತರ ಅಂತರವನ್ನ ಕಾಯ್ದುಕೊಂಡಿದ್ದು ಎಲ್ಲರ ಅಚ್ಚರಿಗೂ ಕಾರಣ ಆಗಿತ್ತು. ಕೋರ್ಟ್ ವಿಚಾರಣೆಗೆ ಹಾಜರಾಗುವಂತಹ ಸಂದರ್ಭದಲ್ಲಿ ಮಾತ್ರವೇ ಇಬ್ಬರು ಸಹ ಮುಖಾಮುಖಿ ಆಗ್ತಾ ಇದ್ರು. ಆದ್ರೆ ಯಾವುದೇ ರೀತಿಯ ಮಾತುಕತೆ ಇರ್ತಾ ಇರಲಿಲ್ಲ. ಹೀಗಾಗಿ Darshan Pavithra Gowda ಅವರ ಮೇಲೆ ಮುನ್ಸ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿತ್ತು. ಇದೀಗ Darshan ಅವರ ಅಡ್ಡ ಅಂತ ಕರೆಯಲ್ಪಡುವಂತಹ ಜಾಗದಲ್ಲಿ ಪವಿತ್ರ ಗೌಡ ಕಾಣಿಸ್ಕೊಂಡಿದ್ದಾರೆ. ಅದು ಸಹ ಬೆಂಗಳೂರಿನಲ್ಲಿರುವಂತಹ ಜಾಗದಲ್ಲೇ.
ಮನಸ್ಸು ಮಗು ತರ ಪ್ರೀತಿಯಲಿ
ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿರುವಂತಹ ಸ್ಟೋನಿ ಬ್ರೋಕ್ ರೆಸ್ಟೋರೆಂಟ್ ನಟ Darshan ಅವರ ಅಡ್ಡ ಅಂತಾನೆ ಕರೆಯಲ್ಪಡುತ್ತೆ. ಯಾಕೆ ಅಂದ್ರೆ Darshan ಅವರು ಈ ರೆಸ್ಟೋರೆಂಟ್ಗೆ ಹೆಚ್ಚಾಗಿ ಭೇಟಿ ನೀಡಿ ಪಾರ್ಟಿಗಳನ್ನ ಅಲ್ಲೇ ಮಾಡ್ತಾ ಇದ್ರು. ಮತ್ತೊಂದು ವಿಶೇಷ ಅಂದ್ರೆ ಇದೇ ರೆಸ್ಟೋರೆಂಟ್ನಲ್ಲಿ Darshan ಅವರ ನೆನಪಿನಲ್ಲಿ dboss ಸಫಾರಿ ಅಂತ ವಿಶೇಷವಾದಂತಹ ಮಿನಿ ಮ್ಯೂಸಿಯಂ ಕೂಡ ಇದೆ. ಇದರಲ್ಲಿ ಪ್ರಾಣಿ ಪ್ರಿಯರು ಆದಂತಹ Darshan ಅವರು ಸೆರೆ ಹಿಡಿದಿದ್ದಂತಹ ಅಪರೂಪದ ವನ್ಯಜೀವಿ ಫೋಟೋಗಳನ್ನ ಪ್ರದರ್ಶನಕ್ಕೆ ಇಡಲಾಗಿದೆ. ಇದನ್ನ Darshan ಅವರೇ ಉದ್ಘಾಟನೆ ಕೂಡ ಮಾಡಿದ್ರು. dboss ಸಫಾರಿಗೆ ಪವಿತ್ರ ಗೌಡ ಇದೀಗ ಭೇಟಿ ನೀಡಿರುವಂತಹ ವಿಡಿಯೋವನ್ನ ವ್ಯಕ್ತಿಯೊಬ್ಬರು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ. Darshan ಕ್ಲಿಕ್ಕಿಸಿರುವಂತಹ ಫೋಟೋಗಳನ್ನ ನೋಡಿ ಪವಿತ್ರ ಗೌಡ ಮಾತ್ರ ಫುಲ್ ಖುಷಿಯಾಗಿದ್ದಾರೆ. dboss ಸಫಾರಿ ಅಂತಹ ಬೋರ್ಡ್ ಮುಂದೆ ನಿಂತು ಜೋರಾಗಿ ನಕ್ಕಿದ್ದಾರೆ. ಈ ವಿಡಿಯೋ ಹಂಚಿಕೊಂಡಿರುವಂತಹ ಅವರು, ಅಕ್ಕ ನೀವು ಯಾವಾಗಲೂ ಖುಷಿಯಾಗಿರ್ಬೇಕು ಅಂತ ಬರ್ಕೊಂಡಿದ್ದಾರೆ. ಸದ್ಯಕ್ಕೆ ಈ ವಿಡಿಯೋ ವೈರಲ್ ಆಗಿದೆ. ಈ ವಿಡಿಯೋವನ್ನ ಪವಿತ್ರ ಗೌಡ ಕೂಡ ರೀಪೋಸ್ಟ್ ಮಾಡಿಕೊಂಡು thank you Pradeep ಅಂತ ಬರ್ಕೊಂಡಿದ್ದಾರೆ.
ವಿಷ್ಣು ಶಿವ ಎದೆ ಹಾಲು ಕುಡಿದರೋ ಅಮ್ಮ ನೀನೇ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.